ಬೆಳಗ್ಗೆ ಒಂಬತ್ತು ಗಂಟೆ ನಲ್ವತ್ತೆರಡು ನಿಮಿಷಕ್ಕೆ ನಮ್ಮ ಫ್ರೆಂಡ್ ಬಾಲರಾಜು ಅವರ ಲವರ್ಗೆ ತಾಳಿ ಕಟ್ಟೇ ಬಿಟ್ಟ. ಇಷ್ಟ್ ದಿವಸ ಸಿಂಗಲ್ ಆಗಿದ್ದವನು ಇದೀಗ ಡಬಲ್ ಆಗಿದ್ದಾನೆ. ಡಬಲ್ ಇನ್ನಿಂಗ್ಸ್ ನ ಸ್ಟಾರ್ಟ್ ಮಾಡಬೇಕು ಅಷ್ಟೇ. ಬೆಳಗ್ಗೆ ಒಂಬತ್ತುವರೆಗೆ ಮುಹೂರ್ತ ಇತ್ತು. ಹೊಸ ಶರ್ಟ್ ಹೊಸ ಪ್ಯಾಂಟು ಹಾಕೊಂಡು ಹೋದೆ. ಅಕ್ಷತೆ ಕಾಳು ಕೂಡ ಕೊಟ್ರು. ದೂರದಿಂದ ಅಕ್ಷತೆ ಕಾಳು ಕೂಡ ಹಾಕ್ದೆ. ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಕೂಡ ಹೇಳಿದೆ. ಇವಾಗಿಂದ ಇನ್ನಿಂಗ್ಸ್ ಸ್ಟಾರ್ಟ್ ಗುರು. ಸೈಕಲ್ ಗ್ಯಾಪ್ ಅಲ್ಲಿ ಡ್ರೋನ್ ಕೂಡ ಹಾರಿಸ್ತಿದ್ರು. ನಾನು ಕೂಡ ಡ್ರೋನ್ಗೆ ಹಾಯ್ ಅಂತ ಹೇಳಿದೆ. ಸ್ವಲ್ಪ ಹೊತ್ತಾದ್ಮೇಲೆ ಧಾರೆ ಸ್ಟಾರ್ಟ್ ಆಯ್ತು. ಇಬ್ಬರಿಗೂ ಕೂಡ ವಿಶ್ ಮಾಡಿ ಒಂದ್ ವಿಡಿಯೋ ಫೋಟೋ ತಗೊಂಡು ಊಟ ಮಾಡೋಣ ಅಂತ ಬಂದೆ. ನೈಟ್ ರಿಸೆಪ್ಷನ್ ಅಲ್ಲೂ ಕೂಡ ಊಟ ಚೆನ್ನಾಗಿತ್ತು, ಬೆಳಗ್ಗೆ ಕೂಡ ಊಟ ಚೆನ್ನಾಗಿತ್ತು. ಎಲ್ಲ ಕೂಡ ಸಖತ್ತಾಗಿ ಮಾಡಿದ್ರು. ಎಲ್ಲ ಊಟನ ನಾಕ್ಔಟ್ ಮಾಡಿ ಮಧುಗಿರಿ ಬೆಟ್ಟಕ್ಕೆ ಟಾಟಾ ಬಾಯ್ ಬಾಯ್ ಹೇಳಿ ನನ್ನ ಜಾಕಿ ಎತ್ಕೊಂಡು ಬೆಂಗಳೂರು ಕಡೆಗೆ ಹೋದೆ. ಹೋಗೋ ದಾರಿಯಲ್ಲಿ ಸೋಷಿಯಲ್ ಮೀಡಿಯಾ ಫ್ರೆಂಡ್ ಒಬ್ರು ಸಿಕ್ಕಿದ್ರು. ಇವರು ಟೆಕ್ ವಿತ್ ದರ್ಶನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಟೆಕ್ ವಿಡಿಯೋಸ್ ಮಾಡ್ತಾರೆ. ಇಬ್ರು ಸೇರ್ಕೊಂಡು ಒಂದು ಟೀ ಕುಡಿಯೋಣ ಅಂತ ಟೀ ಶಾಪ್ ಹತ್ರ ಬಂದ್ವಿ. ಟೀ ತಗೊಂಡು ಕುಡ್ಕೊಂಡು ಡಿಸ್ಕಸ್ ನ ಮಾಡಿದ್ವಿ ಸೋಷಿಯಲ್ ಮೀಡಿಯಾ ಬಗ್ಗೆ. ದರ್ಶನ್ ಸಿಕ್ಕಿದ್ದು ನನಗೆ ಸಖತ್ ಖುಷಿ ಆಯ್ತು. ಶುಂಠಿ ಟೀ ಕೂಡ ಚೆನ್ನಾಗಿತ್ತು. ಅದಾದ್ಮೇಲೆ ಗಾಡಿ ಓಡಿಸ್ಕೊಂಡು ಮನೆ ಹತ್ರ ಬಂದೇ ಬಿಟ್ಟು. ಇದೇ ಖುಷಿಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.